ನಾನು ದರ್ಶನ್ ಅವರ ಅಭಿಮಾನಿಗಳನ್ನೇ ಕೇಳ್ತೀನಿ. ಅಂದ್ರೆ ಸರ್ ತುಂಬಾ ವ್ಯಾಲಿಡ್ ಪಾಯಿಂಟ್ ಹೇಳಿದ್ರು. ಜಗಳ ಆಡ್ತೀರಪ್ಪ ಆಡಿ, ಕಿತ್ತಾಡ್ತೀರಾ ಆಡಿ, ಹೆಣ್ಣು ಮಕ್ಕಳನ್ನ ಯಾಕ್ರಿ ಮಧ್ಯದಲ್ಲಿ ತರ್ತೀರಿ?
ಏಂತಕ್ಕೆ ದರ್ಶನ್ ಫ್ಯಾನ್ಸೇ ಮಾಡಿದ್ದಾರೆ, ದರ್ಶನ್ ಫ್ಯಾನ್ಸೇ ಮಾಡಿದ್ದಾರೆ, ಎಂತಕ್ ಮಾತಾಡ್ಬೇಕು ಅಲ್ವಾ ಮೇಡಮ್?
ಏನಕ್ಕಂದ್ರೆ ಗೊತ್ತಾಗ್ತಿಲ್ಲ ಸರ್. ನಾವ್ ಅನ್ಎಜುಕೇಟೆಡ್ಗಳು.
ಇವಾಗ ಅವರು ಅದೇ ಪ್ರಶ್ನೆ ಹೇಳಿದ್ರು ಅಂತ ಅಂದ್ರೆ ನಿಮ್ ಪ್ರಶ್ನೆಗೆ ಬರ್ತೀನಿ ಮೇಡಮ್, ಇವಾಗ ನಿಮ್ ಪ್ರಶ್ನೆಗೆ ಬರ್ತೀನಿ.
ಕೇಳಿಸ್ಕೊಳ್ಳಿ, ನಾವ್ ಅನ್ಎಜುಕೇಟೆಡ್. ಕೇಳಿ ಕೇಳಿ ಕೇಳಿ. ಹಾ, ಹೌದು ಹೌದು ಹೌದು.
ಅವರು ಅದೇ ಪ್ರಶ್ನೆ ಹೇಳಿದ್ರು, ಹೆಂಗ್ ಕಂಡಿಡಿಯೋದು ಅಂತ ಕೇಳಿದ್ಕೆ ನೀವು DP ಹಾಕೊಂಡ್ ಮಾತಾಡ್ತಾರೆ ಅಂತ ಅಂದ್ರೆ ಅಲ್ವಾ? ಸೈಬರ್ ಕ್ರೈಮ್ ಅಂತ ಇದೆ ಅಲ್ವಾ ಮೇಡಮ್?
ಹಾ ಹಾ.
ಕೊಡ್ಬೋದಲ್ವಾ ಕಂಪ್ಲೇಂಟ್ ಅಲ್ಲಿ ಹೋಗಿ?
ಹ್ಮ್
ಎಂತೂ ಕಂಪ್ಲೇಂಟ್ ಕೊಡ್ದೇನೆ ಅವ್ರು ದರ್ಶನ್ ಅವ್ರ ಫ್ಯಾನ್ಸೇ ಮಾಡೋರೆ, ದರ್ಶನ್ ಅವ್ರ ಫ್ಯಾನ್ಸೇ ಮಾಡೋರೆ ಅಂತ ಎಂತ ಕೈಯ ತೋರ್ಸ್ಬೇಕು?
ಹ್ಮ್
ಕಂಪ್ಲೇಂಟ್ ಕೊಡ್ಲಿ, ಅವ್ರು ಕರ್ಸ್ತಾರೆ, ವಿಚಾರ ಮಾಡ್ತಾರೆ, ಯಾರ್ ಮಾಡೋರು ಅವ್ರ ಬಾಯಿಂದನೇ ಸತ್ಯ ಬರುತ್ತೆ. ಒಂದ್ ಎಡೆಟ್ ಹೊಡೆದ್ಮೇಲೆ ಸತ್ಯ ಹೇಳೇ ಹೇಳ್ತಾರಲ್ವಾ?
ಹ್ಮ್ ಹ್ಮ್.
ಸತ್ಯ ಹೇಳಾದ್ಮೇಲೆ ಏನಿದೆ ಕಾನೂನು?
ಅಲ್ಲಿಗೆ ಸಿಂಪಲ್.
ಹಾ,
ನೀವಿಬ್ರು ಕೊಟ್ಟ ಉತ್ತರದಿಂದ ನಾನ್ ಅರ್ಥ ಮಾಡ್ಕೊಂಡಿರೋದು ಇದು, ತಪ್ಪಿದ್ರೆ ಕರೆಕ್ಟ್ ಮಾಡಿ.
ಓಕೆ,
ಇನ್ಮೇಲೆ ದರ್ಶನ್ ಅವ್ರ ಫೋಟೋ ಇಟ್ಕೊಂಡು ಯಾರೇ ಕಾಮೆಂಟ್ ಮಾಡಿದ್ರು ಕೂಡ ತಕ್ಷಣಕ್ಕೆ ಕೇಸ್ ಹಾಕ್ಬೇಕು.
ಹಾ, ಕೇಸ್ ಹಾಕಿ ಹಾಕಿ.
ಕೇಸ್ ಹಾಕ್ಬೇಕು.
ಹಾ
ಕೇಸ್ ಹಾಕಿದ್ಮೇಲೆ ಅವ್ರ ಅಭಿಮಾನಿ ಅಂತ ಗೊತ್ತಾದ್ರೆ ಆಮೇಲೆ ಮಾತಾಡ್ಬೇಕು, ಇಲ್ಲ ಅಂದ್ರೆ ಇಲ್ಲ.
ಹಾ, ಅವ್ರನ್ನ ಕರ್ಕೊಂಬಂದ್ ರೋಡಲ್ಲಿ ಹೊಡೀರಿ.
ರೆಡಿ ಅದಕ್ಕೆ?
ಹಾ, ರೆಡಿ, 200% ready madam.
ರೆಡಿ ಅದಕ್ಕೆ? ಹಾ.
ಹಾ,
ಈಗ ಯಾರು ಮಾಡಿದ್ದಾರೆ ಅಂತ ಅದ್ ಯಾರಿಗೂ ಕಂಡಿಡಿಯಕ್ ಆಗಲ್ಲ. ಅವ್ರು ಕಂಡಿಡಿತಾರ, ಹಿಡೀಲಿ, ಪರವಾಗಿಲ್ಲ. ಬಟ್ ಯಾರು ಏನು
ಈಗ ನೀವ್ ಹೇಳಿದ್ರಲ್ಲಿ ಒಂದು ತಪ್ಪು ಬರುತ್ತೆ.
ಬಂದೆ.
ಹಲೋ ಹಲೋ ಹಲೋ, ದರ್ಶನ್ ಅಭಿಮಾನಿಗಳೆಲ್ಲ ಕೆಟ್ಟವರಲ್ಲ, ಆದ್ರೆ ಅದ್ರಲ್ಲಿ ಯಾರೋ ಕೆಲವ್ರು ಮಾಡ್ತಾರೆ.
ಮೈಕ್ ಇಲ್ಲ ಅಂದ್ರೆ ವಾಯ್ಸ್ ಕೇಳಿಸಲ್ಲ. ಬಂದೆ ಬಂದೆ ಬರ್ತೀನಿ.
ಹಾಗಂತ ನೀವು ದರ್ಶನ್ ಅಭಿಮಾನಿಗಳೆಲ್ಲ ಕೆಟ್ಟವ್ರು ಅಂತ ಹೇಳಿದ್ರೆ ತಪ್ಪಾಗುತ್ತಮ್ಮ, ಅದು ಆ ತರ ಹೇಳ್ಬಾರ್ದು.
ಎಸ್ ಎಸ್ ಇಲ್ಲ, ದರ್ಶನ್ ಒಂದ್ ನಿಮಿಷ, ಒಂದ್ ನಿಮಿಷ, ನಾನ್ ಮಾತಾಡ್ತೀನಿ.
ಆದ್ರೆ ವಾಪಸ್ ತಗೊಳ್ಳಿ ಮಾತು. ಇನ್ ಎರಡನೇದು, ಇಲ್ಲಿ ನಮ್ಮ ವಕೀಲ ಮಿತ್ರರು ಒಂದು ಮಾತು ಹೇಳಿದ್ರು. ಏನಂತ ಅಂದ್ರೆ ನಮ್ಮ ಯಾರು ದರ್ಶನ್ ಅವರು ಅಪರಾಧಿಯಾಗಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿದ್ರು. ಹಾಗೆ ನೀವು ಸುಪ್ರೀಂ ಕೋರ್ಟ್ ಜಡ್ಜಪ್ಪ, ನೀನು ಹೇಗೆ ಹೇಳ್ತೀಯ ಆ ಮಾತು ನೀನು ಪಬ್ಲಿಕ್ ಅಲ್ಲಿ? ಹಾಗಾದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಕುತ್ಕೊಂಡ್ರೆ ಅವರು ಜಡ್ಜ್ ಅಲ್ವಾ ಅವರು? ಹೇಗೆ ಈ ತರ ಎಲ್ಲ ನೀವು ಮಿಸ್ ಮಾಡ್ತೀರಾ? ವಕೀಲರಾಗಿ ನೀವು ಸಮಾಜಕ್ಕೆ ಒಂದು ಮಾರ್ಗದರ್ಶನ ಕೊಡಬೇಕು.
ಎಲ್ಲ ಅಭಿಮಾನಿಗಳಿಗೂ ನಾನು ಹೇಳಿಲ್ಲ, ಕ್ಲಾರಿಫೈ ಮಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಇದು ಅಂಧಾಭಿಮಾನಿಗಳಿಗೆ, ಅಂದ್ರೆ ಯಾರ ಹತ್ರ ಮಾಡ್ತಿದಾರೆ ಅವ್ರಿಗಷ್ಟೇ ನಾನು ಹೇಳಿರೋಂಥದ್ದು, ಬೇರೆ ಯಾರಿಗೂ ನಾನು ಹೇಳಿದ್ದಲ್ಲ. ಇದ್ರ ಬಗ್ಗೆ ನಾನು ಏನು ಇನ್ನು ಮಾತಾಡಕ್ ನಂಗೆ ಇಷ್ಟ ಇಲ್ಲ, ಇಷ್ಟ.
ದರ್ಶನ್ ಅಭಿಮಾನಿಗಳಿಗೆ ನಂದೊಂದು ಪ್ರಶ್ನೆ ಇದೆ. ದರ್ಶನ್ ಅಭಿಮಾನಿಗಳಿಗೆ ನಂದೊಂದು ಪ್ರಶ್ನೆ ಇದೆ. ದರ್ಶನ್ ಸರ್ ಹೇಳೋರೆ ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ ಅಂತ ಹೇಳೋರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ 13 ಜನ 14 ಜನ ಆರೋಪಿಗಳು. ಅದ್ರಲ್ಲಿ ಪವಿತ್ರ ಗೌಡ, ದರ್ಶನ್ ಸರ್ ಇಬ್ರು ಬಿಟ್ರೆ ಇನ್ನೆಲ್ಲ ದರ್ಶನ್ ಅಭಿಮಾನಿಗಳೇ. ಅವ್ರು ಅಷ್ಟೂ ಜನ ಸೇರ್ಕೊಂಡು ತಲೆ ಹೊಡೆಯೋ ಕೆಲಸ, ತಲೆ ಹಿಡಿಯೋ ಕೆಲಸ ಮಾಡಿದ್ರಲ್ಲ. ರೇಣುಕಾಸ್ವಾಮಿ ಸತ್ನಲ್ಲ, ರೇಣುಕಾಸ್ವಾಮಿ ಸತ್ನಲ್ಲ. 14 ಮೀಡಿಯಾದಲ್ಲಿ ತೋರಿಸಿಲ್ವಾ?
ಒಂದ್ ನಿಮಿಷ ಸರ್.
ಕ್ಯಾಮ್ರಾ ಹಿಡ್ಕೊಂಡಲ್ಲ ಆರೋಪಿಗಳು ಅಂತ ಹೇಳೋರೆ. ತಲೆ ಹಿಡಿಯೋ ಕೆಲಸ, ತಲೆ ಹೊಡಿ. ಮತ್ತೆ ಈಗ ಪೊಲೀಸರು ಯಾಕೆ ಕರ್ಕೊಂಡು ಹೋದ್ರು?
ನಾನ್ ಕೇಳ್ತಿರೋ ಸಿಂಪಲ್ ಪ್ರಶ್ನೆ, ದರ್ಶನ್ ಅವರ ಗೊತ್ತಿಲ್ಲ ಫ್ರೆಂಡ್ ಅಂತ ಅನ್ಕೊಳ್ಳೋಣ, ದರ್ಶನ್ ಅವರ ಫ್ರೆಂಡ್ ಪವಿತ್ರ ಗೌಡ ಅವರಿಗೆ ಕೆಟ್ಟದಾಗಿ ಮೆಸೇಜ್ ಕಳಿಸ್ದ ರೇಣುಕಾ ಸ್ವಾಮಿ ಅಂತ ಹೇಳಿ ಆ ಕಾರಣಕ್ಕೋಸ್ಕರ ಆತನನ್ನ ಕಿಡ್ನಾಪ್ ಮಾಡಿದ್ರು, ಕರ್ಕೊಂಡ್ ಬಂದ್ ಪಟ್ಟಣಗೆರೆ ಶೆಡ್ ನಲ್ಲಿ ಇಟ್ರು, ಹೊಡೆದ್ರು ಅಂತ ಏನ್ ಆರೋಪ ಬಂದಿದೆ ಪೊಲೀಸರ ಚಾರ್ಜ್ ಶೀಟ್ ನಲ್ಲಿದೆ.
ಓಕೆ
ಹಾಗೆ ಸುಪ್ರೀಂ ಕೋರ್ಟ್ ನ ಜಡ್ಜ್ ಕೂಡ ಅದನ್ನ ಗಮನಿಸಿ ಅದರ ಸಲುವಾಗೇನೆ ಆರ್ಡರ್ ಪಾಸ್ ಮಾಡಿದ್ದಾರೆ. ಅಂದ್ರೆ ಅದನ್ನ ಬೇಸಿಸ್ ಅಲ್ಲಿ ಜಾಮೀನನ್ನ ರದ್ದು ಮಾಡಿದ್ದಾರೆ. ಇದು ಹಂಗಾರೆ ಸುಳ್ಳ ಸರ್?
ಮೇಡಮ್, ನಾನು ಸುಳ್ಳು ನಿಜ ಅಂತ ನಾನು ಹೇಳ್ತಲ್ಲ ಮೇಡಮ್, ನಾನ್ ಹೇಳ್ತಾ ಇರೋದು.
ಹಂಗಾರೆ ಅದ್ ಅಭಿಮಾನಿಗಳೇ ಅಲ್ವಾ ಸರ್? ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಆಗೋ ಸಂದರ್ಭದಲ್ಲಿ ದರ್ಶನ್ ಅವರ ಜೊತೆಯಲ್ಲಿದ್ದವರು ದರ್ಶನ್ ಅವರ ಅಭಿಮಾನಿಗಳಲ್ವಾ ಸರ್?
ಬಟ್ ಆದ್ರೆ ದರ್ಶನ್ ಅವ್ರು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಪ್ರೂಫ್ ಇಲ್ವಲ್ಲ ಮೇಡಮ್.
ಹಾಗಾದ್ರೆ ದರ್ಶನ್ ವಿಚಾರ ಮಾತಾಡ್ತಿಲ್ಲ, ಅಭಿಮಾನಿಗಳ ವಿಚಾರ ಮಾತಾಡ್ತಿದ್ದೀನಿ ನಾನು.
ಮೇಡಮ್, ಇವಾಗ ಅಭಿಮಾನಿ ಅಂತ ನೀವ್ ಹೇಳ್ತಾ ಇದೀರಲ್ವಾ, ದರ್ಶನ್ ಅವ್ರು ಹೇಳಿದಾರೆ ಅವ್ರು ನಮ್ಮ ಅಭಿಮಾನಿಗಳು ಅಂತ, ಇಲ್ಲ ಅವ್ರು ಹೇಳಿದಾರ ನಾನು ಅವ್ರ ಅಭಿಮಾನಿ ಅಂತ?
ಉತ್ತರ ಕೊಡ್ಲಿ ಸರ್, ಉತ್ತರ ಕೊಡ್ಲಿ. ಯಾರ್ ಹಂಗಾರ ಇಲ್ಲಿರೋ ಯಾರಾದ್ರೂ ಹೇಳಿ, ನಾನು ಇದನ್ನ ಏನೋ ಟಾರ್ಗೆಟ್ ಮಾಡಿ ಕೇಳ್ತಿದ್ದೀನಿ ಅಂತಲ್ಲ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಇಡೀ ರಾಜ್ಯಕ್ಕಿರೋ ಮಿಲಿಯನ್ ಬಿಲಿಯನ್ ಡಾಲರ್ ಪ್ರಶ್ನೆ, ಇವ್ರ ದರ್ಶನ್ ಅಭಿಮಾನಿಗಳು ಇವ್ರಲ್ಲ, ಕಂಡಿಡಿಯೋದ್ ಹೆಂಗೆ?
ಸೈಬರ್ ಕ್ರೈಮ್ ಅಂತ ಹೇಳಲ್ಲ ಮೇಡಮ್.
ಎಲ್ಲಾರ್ಗು ಪುರ್ಸೊತ್ತಿಲ್ವಲ್ಲ, ಎಲ್ಲಾ ಕೇಸ್ನು ಗಂಭೀರವಾಗಿ ತಗೊಳಲ್ಲ.
ಇವಾಗ ಅವ್ರೇ ಇವಾಗ ವಿಡಿಯೋ ಮಾಡಿ ಒಂದು ಬೈಟ್ ಕೊಡ್ಬೇಕಾಯ್ತು ದರ್ಶನ್ ಅವರು ಅಭಿಮಾನಿಗಳಿಗೆ ಅಂತ ಅಂದ್ರು.
ಒಂದ್ ನಿಮಿಷ, ಒಂದ್ ನಿಮಿಷ.
ದರ್ಶನ್ ಅವ್ರಿಗೆ ಹೇಳಿದ್ರಿ ವಿಡಿಯೋ ಮಾಡಿ ಒಂದ್ ಬೈಟ್ ಕೊಡ್ಬೇಕಾಗಿತ್ತು ಅಭಿಮಾನಿಗಳೇ ಈ ತರ ಮಾಡ್ಬೇಡಿ ಅಂತ. ಓಕೆ, ಅವ್ರಿಗೂ ಪುರ್ಸತ್ ಇರ್ಲಿಲ್ಲ. ಯಾಕಂತ ಅಂದ್ರೆ ಅವ್ರ ಅಭಿಮಾನಿಗಳು ಆತರ ಕೆಲಸ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿತ್ತು, ಅದಕ್ಕೆ ಅವ್ರ ಆತರ ಮಾಡಿಲ್ಲ.
ಪಟ್ಟಣಗೆರೆ ಶೆಡ್ಗೆ ಹೋದಾಗ್ಲೂ ಹೇಳ್ಬೋದಿತ್ತಲ್ಲ ಸರ್, ನಮ್ಮ ಅಭಿಮಾನಿಗಳು ಬಾಯಿ ಮುಚ್ಕೊಂಡಿರಿ, ರೇಣುಕಾ ಸ್ವಾಮಿನ ಹೊಡಿಬೇಡಿ, ಬೈದ್ ಬುದ್ಧಿ ಹೇಳಿ ಕಳ್ಸೋಣ ಅಂತ ಹೇಳಿ.
ಅವ್ರ ಅಭಿಮಾನಿನೇ ಹೊಡೆದವ್ರೆ ಅಂತ ಯಾರು ಹೇಳ್ತಾ ಇರೋದು ಮೇಡಮ್?
ಇದ್ರಲ್ಲ ದರ್ಶನ್ ಅವರಲ್ಲಿ ಮತ್ ಯಾರು ನಿಮ್ಮ ಪ್ರಕಾರ ಸರ್ ನೋಡಿ, ನಾನ್ ಪ್ರಶ್ನೆ ಕೇಳೋಕ್ ಮುಂಚೆ charge sheet sir 3000 plus pages, ಎಷ್ಟ್ ಹೇಳಿ?
ನಾನು ಒಪ್ಕೋತಾನೆ ಇಲ್ವಲ್ಲ ಅಭಿಮಾನಿ ಹೊಡೆದಿದ್ದಾರೆ ಅಂತ.
3000. ನನ್ ಬೇಕಾದ್ರೆ ಇಲ್ಲೇ ಇದೆ, ತಗೊಂಬಂದ್ ತೋರಿಸ್ತೀನಿ, ನನ್ ಟೇಬಲ್ ಮೇಲಿದೆ.
3000 ಪ್ಲಸ್ ಪೇಜಸ್. ಓಕೆ, ಹೇಳಿ ಹೇಳಿ. ಹಾ,
ದರ್ಶನ್ ಅವ್ರ ವಿಚಾರದಲ್ಲಿ ಫೈಲ್ ಆಗಿರುವ 3000 ಪ್ಲಸ್ ಪೇಜಸ್ 100% ಮಾರ್ಕ್ ಮಾಡಿಟ್ಟಿದ್ದೀನಿ, ತರ್ಸ್ಲಾ ಸರ್?
ಆ ಪೂರ್ತಿ ಪೇಜು ನೀವು ಓದ್ಬಿಟ್ಟಿರಾ ಮೇಡಮ್? ಫುಲ್ಲು ಓದಿರಾ?
ಟೇಬಲ್ ಮೇಲೆ ಗ್ರೀನ್ ಕಲರ್, ಇನ್ಪುಟ್ ಟೇಬಲ್ ಮೇಲೆ ಗ್ರೀನ್ ಕಲರ್ ಇಷ್ಟು ದೊಡ್ಡದು ದರ್ಶನ್ ಚಾರ್ಜ್ ಶೀಟ್, ತರ್ಸಿ ಬೇಗ, ತರ್ಸಿ ಬೇಗ, ಮಾರ್ಕ್ ಮಾಡಿ ಇಟ್ಟಿದ್ದೀನಿ ಸರ್.
ಹೇಳಿ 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 ಮೇಡಮ್. ಹಾ
ಆಯ್ತಾ? ನಾನು ನಿಮಗ್ ಪ್ರಶ್ನೆ ಕೇಳೋಕ್ ಮುಂಚೆ ದರ್ಶನ್ ಕೇಸ್ನ, ರೇಣುಕಾ ಸ್ವಾಮಿ ಕೇಸ್ನ ಚಾರ್ಜ್ ಶೀಟ್ ಓದಿದ್ದೀನಿ, ಹೈಕೋರ್ಟ್ ನ ಜಡ್ಜ್ಮೆಂಟ್ ಓದಿದ್ದೀನಿ, ಸುಪ್ರೀಂ ಕೋರ್ಟ್ ನ ಜಡ್ಜ್ಮೆಂಟ್ ಓದಿದ್ದೀನಿ, ಅದೆಲ್ಲದರ ಬೇಸಿಸ್ ನಲ್ಲೇ ನಾನು ಪ್ರಶ್ನೆ ಕೇಳ್ತಿದ್ದೀನಿ.
ಹಾ, ಓಕೆ.
ದರ್ಶನ್ ಅವರ ಜೊತೆಯಲ್ಲಿದ್ದವರು ಪವಿತ್ರ ಗೌಡಗೆ ಮೆಸೇಜ್ ಕಳಿಸಿದ್ರು ಅನ್ನೋ ಕಾರಣಕ್ಕೆ ಹಲ್ಲೆ ಮಾಡಲಾಗಿದೆ ಅನ್ನೋ ಆರೋಪ, ನಾನು ತುಂಬಾ ಕೇರ್ಫುಲ್ ಆಗಿ ಹೇಳ್ತಿದ್ದೀನಿ ಸರ್, ಅನ್ನೋ ಆರೋಪ ಇದೆ ಅಂತ ಹೇಳಿ ಚಾರ್ಜ್ ಶೀಟ್ ನಲ್ಲೂ ಉಲ್ಲೇಖ ಇದೆ, ಹೈಕೋರ್ಟ್ ನಲ್ಲೂ ಉಲ್ಲೇಖ ಇದೆ, ಸುಪ್ರೀಂ ಕೋರ್ಟ್ ನಲ್ಲೂ ಉಲ್ಲೇಖ ಇದೆ. ಹಾಗಾದ್ರೆ ದರ್ಶನ್ ಅವರ ಜೊತೆಯಲ್ಲಿ ಪಟ್ಟಣಗೆರೆ ಶೆಡ್ ನಲ್ಲಿ ಇದ್ದವ್ರು ಯಾರು ಸರ್? ಅಭಿಮಾನಿಗಳಲ್ವಾ?
ಅಭಿಮಾನಿಗಳಲ್ಲ, ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದವ್ರು.
ಯಾರವರು? ಯಾಕೆ ಹೊಡೆದ್ರು ರೇಣುಕಾ ಸ್ವಾಮಿಗೆ? ಕೆಲಸ ಮಾಡ್ತಿರೋರು. ಹಂಗಾರೆ ದರ್ಶನ್ ಅವರು ದುಡ್ಡು ಕೊಟ್ಟು ಹೊಡಿಯಕ್ ಇಟ್ಕೊಂಡಿದಾರ ಸರ್?
ದುಡ್ಡು ಕೊಟ್ಟು ಹೊಡಿಯಕ್ ಇಟ್ಕೊಂಡಿಲ್ಲ ಮೇಡಮ್. ಅವ್ರೇನು ಸಾಯಿಸಿ ಅಂತ ಹೇಳಿದ್ರ ದರ್ಶನ್ ಅವರು?
ನೋಡಿ, ಇದು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆ, ಅಲ್ಲಿಂದ ದಾಖಲಾಗಿರುವ ಚಾರ್ಜ್ ಶೀಟ್ ನ 3000 ಪ್ರತಿ ನಾನು ಓದಿದ್ದೀನಿ ಅನ್ನೋದಕ್ಕೆ ಪ್ರೂಫ್ ನಾನು ಹೇಳಿದ್ನಲ್ಲ, ಮಾರ್ಕ್ ಮಾಡಿ ಇಟ್ಟಿದ್ದೀನಿ ಸರ್.
ಓಕೆ, ಹಾ, ಓಕೆ.
ಇದರ ಕಾನ್ಫಿಡೆನ್ಸ್ ನ ಆಧಾರದ ಮೇಲೆ ಕೇಳ್ತಾ ಇದ್ದೀನಿ. ಇದರಲ್ಲಿ ದರ್ಶನ್ ಅವರು, ಪವಿತ್ರ ಗೌಡ ಅವರು, ಅವ್ರ ಮನೇಲಿ ಕೆಲ್ಸಕ್ಕಿದ್ದವರು, ಸಂಬಳ ಕೊಟ್ಟೋ ಅಥವಾ ಅಭಿಮಾನಿನೋ ನನಗೆ ಗೊತ್ತಿಲ್ಲ ಸರ್, ಅವ್ರ ಜೊತೆಲಿದ್ದ ಅಷ್ಟು ಜನ 100% ಸರ್.
ನ್ಯೂಸ್ ಅಲ್ಲಿ ಬಂದಿತ್ತಾ ಮೇಡಮ್ ಈ ಮ್ಯಾಟರು? ನಾನ್ ನ್ಯೂಸೇ ನೋಡಲ್ಲ ಮೇಡಮ್, ಅದಕ್ಕೆ.
ಅದು ನಿಮ್ ತಪ್ಪು ಸರ್. ನ್ಯೂಸ್ ನೋಡಿ, ಅವಾಗ ಹೇಳಿ, ಅವಾಗ ಹೇಳಿ, ಎಜುಕೇಟೆಡ್ ಆಗ್ತೀರಿ, ಎಜುಕೇಟೆಡ್ ಆಗ್ತೀರಿ.
ಎಂತ ಕೇಳಿ, ನ್ಯೂಸ್ ನೋಡಲ್ಲ ಮೇಡಮ್. ಎಲ್ಲಾ ನ್ಯೂಸ್ ಅಲ್ಲೂ ಇಲ್ಲಿ ಕೇಳಿ ಹೇಳ್ತೀನಿ ಮೇಡಮ್, ಒಂದೊಂದ್ ನ್ಯೂಸ್ ಅಲ್ಲಿ ಅವ್ರ ಬಗ್ಗೆ ಒಳ್ಳೇದ್ ಹೇಳ್ಬೋದು.
ಹಾ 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 ಹಾ,
ಕೆಲವ್ರು ಇದಾರೆ ಅವ್ರ ಬಗ್ಗೆ ಇಲ್ದಿರೋದೆಲ್ಲ ಮಾತಾಡ್ತಾರೆ. ಅದನ್ನ ಮಾತಾಡ್ದಾಗ ನಮ್ ಕೈಲಿ ತಡ್ಕೊಳಕ್ ಆಗಲ್ಲ ಮೇಡಮ್.
ಒಂದ್ ನಿಮಿಷ ಸರ್. ಇದಕ್ಕೆ ಶ್ರೀನಿವಾಸ್ ಸರ್, ವಾದ ವಿತಂಡವಾದ ಎರಡ್ ತರ ಇರುತ್ತೆ. ನಿಮ್ಮ ಗಮನಕ್ಕೆ ಬರ್ತಾ ಇರೋ ರೀತಿಯಲ್ಲಿ ಇದು ವಾದನ ವಿತಂಡವಾದನ. ಕರ್ನಾಟಕ ಎಂಥೆಂತ ಅಭಿಮಾನದ ಪರಾಕಾಷ್ಠೆಯನ್ನ ನೋಡಿದೆ, ಆದ್ರೆ ಇವತ್ತು ನ್ಯಾಷನಲ್ ಲೆವೆಲ್ ಅಲ್ಲಿ ಇಂಥ ವಿಚಾರಕ್ಕೆ ಸುದ್ದಿ ಆಗತ್ತೆ ಅಂತಂದ್ರೆ ಕರ್ನಾಟಕ ಮಣ್ಣಿನ ಪ್ರತಿಯೊಬ್ಬ ಪ್ರಜೆಯ ವಿಚಾರ ಇದು, ವಿಚಾರ ಮಾಡ್ಲೇಬೇಕಾದ ಸಂಗತಿ ಇದು. ಹಾಗಾಗಿ ಕೇಳ್ತಾ ಇದ್ದೀನಿ, ಇದನ್ನು ಸರಿ ಮಾಡೋ ಜವಾಬ್ದಾರಿ ಯಾರ್ದು ಸರ್?
ನಮ್ಮದು.
ನಮ್ಮದು ಅಂದ್ರೆ ಯಾರ್ಯಾರು?
ನಮ್ಮದು, ನಿಮ್ಮದು, ಅವ್ರದ್ದು, ಇವ್ರದ್ದು, ಅದನ್ನ ಹೇಳಿ ಯಾವ ಗೈಡ್ ಲೈನ್ಸ್ ಅನ್ನ ಮಾಡಬೇಕು.
ಬಟ್ ಇವ್ರ ನ್ಯೂಸೇ ನೋಡಲ್ಲ, ಕೋರ್ಟ್ನ ನೋಡಲ್ಲ, ಕೋರ್ಟ್ ಹೇಳಿದ್ದನ್ನ ಕೇಳಲ್ಲ.
ಅವ್ರ.
ನಾನೊಂದು ಅಭಿಮಾನಿಗಳಿಗೆ ಒಂದು ರಿಕ್ವೆಸ್ಟ್ ಬ್ರದರ್, ಇದನ್ನ ರಿಕ್ವೆಸ್ಟ್ ಅನ್ಕೊಳ್ಳಿ, ಒಂದು ಗೈಡೆನ್ಸ್ ಅಂತ ಅನ್ಕೊಳ್ಳಿ. ಈ ಕಾಟೇರ ಸಿನಿಮಾ ಬಂತು, ಕಾಟೇರ ಸಿನಿಮಾ ಅದ್ಭುತವಾಗಿ ಓಡ್ತು, ನಾವು ಕೂಡ ಸಿನಿಮಾ ನೋಡಿದ್ವಿ, ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂತು ಮೇಡಮ್. ದರ್ಶನ್ ಅವ್ರ ಹಿಂದೆ ಏನಂತೆ, ಆ ಕಾಟೇರ ಪಿಕ್ಚರ್ನ ಮಾಧ್ಯಮದವರು ದಿನನಿತ್ಯನೂ ತೋರಿಸಿದಾಗ ಯಾರು ಕೂಡ ಪ್ರಶ್ನೆ ಮಾಡ್ಲಿಲ್ಲ ಇವರು. ಕಾಟೇರ ಪಿಕ್ಚರ್ ಚೆನ್ನಾಗಿದೆ, ಆಕ್ಟಿಂಗ್ ಹಂಗಿದೆ ಹಿಂಗಿದೆ ಅಂತಂದಾಗ ಯಾವ ಅಭಿಮಾನಿಗಳು ಕೂಡ ಮಾಧ್ಯಮ ದಿನನಿತ್ಯನೂ ಕೂಡ ನಮ್ ದರ್ಶನ್ ಅವ್ರದೇ ತೋರಿಸ್ತಾ, ಈಗ ಹೇಳ್ತಿದಾರಲ್ಲ ನಮ್ ದರ್ಶನ್ ಅವ್ರು ತೋರಿಸ್ತಾರೆ ಅಂತ.
ಹ್ಮ್
ಒಳ್ಳೆ ದಿನ ಕಾಟೇರ ಸಿನಿಮಾ ಬಂತು, ತೋರ್ಸಿದ್ರು, ಮಾಧ್ಯಮನೇ ತೋರಿಸೋದಕ್ಕೆ ನಿಮ್ಗೆ ಅದು ಆ ಮಟ್ಟಕ್ಕೆ ಸಿನಿಮಾ ರೀಚ್ ಆಯ್ತು. ಆಗ್ಬಾರ್ದಂತ ಘಟನೆ ಆಗೋಗಿದೆ. ದರ್ಶನ್ ಅವರು ಒಳ್ಳೆ ನಟ, ನಮ್ ರಾಜ್ಯಕ್ಕೆ ಬೇಕಾಗಿತ್ತು, ನಮ್ ರಾಷ್ಟ್ರಕ್ಕೆ ಬೇಕಾಗಿತ್ತು. ಆದ್ರೆ ಇವತ್ತು ಎಲ್ಲವನ್ನೂ ಡಿಪೆಂಡ್ ಮಾಡಿ ನೋಡ್ರಿ, ಅಭಿಮಾನಿಗಳು ಅಂದಾಗ ನಮ್ ಶ್ರೀನಿವಾಸ್ ಅವ್ರು ಹೇಳಿದ್ರು ಎಲ್ಲವೂ ಡಿಪೆಂಡ್ ಮಾಡ್ತೀರಿ, ಖಂಡಿತ ಹೋಗುವೆ. ನಿಮ್ನ ಅಭಿಮಾನಿಗಳನ್ನ ತಪ್ಪು ಅಂತ ನಾನು ಹೇಳಲ್ಲ. ತಪ್ಪು ಯಾರು ಮಾಡಿದ್ರು ತಪ್ಪನ್ನು ಕೂಡ ಒಂದ್ಸರಿ ರೇಣುಕಾಸ್ವಾಮಿ ಅವರ ಮನೆಯವರ ಪರಿಸ್ಥಿತಿನೂ ಕೂಡ ನೋಡ್ಬೇಕು. ರೇಣುಕಾಸ್ವಾಮಿ ಅವರ ಮನೆಯವರ ಪರಿಸ್ಥಿತಿ ನೋಡಿ, ಹೊಟ್ಟೆ ಒಳಗಡೆ ಮಗು ಇದೆ ರೀ, ಅವ್ರ ಮಿಸ್ಸಸ್ ಆ ಸಂದರ್ಭದಲ್ಲಿ ಮರ್ಡರ್ ಆಗಿದೆ. ಆ ಮಗು ಅವ್ರ ಅಪ್ಪನ ಹುಟ್ಟಾದ ತಕ್ಷಣ ಈಗ ಆ ಮಗು ನಮ್ಮಪ್ಪ ಯಾರು ಅಂತ ಕೇಳಿದ್ರು, ಯಾರು ಆನ್ಸರ್ ಬಲ್ಲಾರು?
ಹ್ಮ್
ಈ ಸಮಾಜನ, ಸೋಷಿಯಲ್ ಮೀಡಿಯಾನ, ಅಭಿಮಾನಿಗಳ, ಆಯ್ತಾ, ನಾವು ಸಾರ್ವಜನಿಕರು, ನಾವ ಕಾನೂನ, ಯಾರು ಕೂಡ ಒಪ್ಕೊಳ್ಳುವಂತ ಮನಸ್ಥಿತಿ ಇರಬೇಕು ಅಭಿಮಾನಿಗಳು.
ಅಷ್ಟೇ ಅಷ್ಟೇ. ನೀವ್ ಏನ್ರಿ ಮೀಡಿಯಾ ಅಂತ ಕೇಳಿದ್ರು ನಾವು ನಮ್ ಕೆಲ್ಸ ಮಾಡ್ತೀವಿ, ಏನ್ರಿ ಮೀಡಿಯಾ ಅಂತ ಕೇಳ್ತಾ ಇದ್ರು ನಮ್ ಕೆಲ್ಸ ಮಾಡ್ತೀವಿ. ಯಾಕೆ ಹೇಳಿ? ನಾವು ಮೀಡಿಯಾ, ಅದಕ್ಕೆ ಹೆಮ್ಮೆ ಇದೆ ನಮ್ಗೆ. ನೀವ್ ಹೇಳ್ತಿದ್ರಿ ಸರ್,
ಇಲ್ಲ ಮೇಡಮ್, ಏನ್ ಗೊತ್ತಾನಲ್ಲ, ಇಲ್ಲಿ ಇರೋರ್ಗಿಂತ ಸೀನಿಯರ್ ಆಗಿ ಮೋಸ್ಟ್ಲಿ ನಾನು ಇವ್ರು ದರ್ಶನ್ ಫ್ಯಾನೇನೆ, ನಾನು ದರ್ಶನ್ ಫ್ಯಾನೇ ಆಯ್ತಾ.
ನೀವು ದರ್ಶನ್ ಫ್ಯಾನ್.
ಈಗ ನಾನು ದರ್ಶನ್ ಫ್ಯಾನ್ ಅಲ್ಲ ಅಂತಲ್ಲ, ತಪ್ಪು ಮಾಡಿದಾಗ ಏನ್ ತಪ್ಪು ಮಾಡೋರು ಅಂತ ತಿದ್ದು ಹೇಳೋದು.
ಒದೆ ತಿಂದಿದ್ದೀರಾ ಸರ್ ದರ್ಶನ್ಗೋಸ್ಕರ?
ಮೇಡಮ್ ಹೇಳ್ತೀನಿ ಕೇಳಿ, ಬರ್ತಡೇ ಟೈಮಲ್ಲಿ 14 ಬಾಸುಂಡೆ ಬಿದ್ದಿದ್ದದು ಆಯ್ತಾ.
ಹ್ಮ್
ನಾನು ಅವಾಗ ಡಿಸೈಡ್ ಮಾಡ್ಕೊಂಡೆ, ನಾನು ಬರ್ತಡೇ ಅನ್ನೋದನ್ನ ನಾನು ಬೇರೆ ಕಡೆ ನಾನು ಮಾಡೋಣ, ಇಲ್ಲಿ ಬಂದು ನಿಂತ್ಕೊಂಡು ನಾವೆಲ್ಲ ಕಿರ್ಚಾಡ್ಕೊಂಡು ಒಂದ್ಸಲ 14 ಬರೆ, ಒಂದ್ಸಲ ಎಡಗೈ ಮುರಿದೋಗಿತ್ತಿದ್ದು, ಎಡಗೈ ಮುರಿದೋಗಿತ್ತಿದ್ದು, ಕಟ್ಟಾಕ್ಸ್ಕೊಂಡಿದೀವಿ ಆ ಟೈಮಲ್ಲಿ.
ಹ್ಮ್
ಬಟ್ ಅಂದ್ರೆ ಇವ್ರು ಡಿಫೆಂಡ್ ಮಾಡ್ತಾರಲ್ಲ, ಇವ್ರು ಹೇಳ್ದ ಶ್ರೀನಿವಾಸ ಸರ್ ಹೇಳ್ದಂಗೆ
ದರ್ಶನ್ ಅವ್ರಿಗೆ ಗೊತ್ತಾಗಿತ್ತ ಇದೆಲ್ಲ ಒದೆ ಬಿದ್ದಿತ್ತು ನಿಮ್ಗೆ?
ಅಷ್ಟೆಲ್ಲ ಒಂದು ದೊಡ್ಡ ವ್ಯಕ್ತಿಗಳೆಲ್ಲ, ನಾವು ಚಿಕ್ಕ ಚಿಕ್ಕ ಹುಡುಗರು ಆಯ್ತಾ, ಚಿಕ್ಕ ಚಿಕ್ಕ ಹುಡುಗರು.
ಹ್ಮ್
ಆಮೇಲೆ ನಾನು ಬರ್ತಡೇ ಸೆಲೆಬ್ರೇಷನ್ ಮಾಡೋ ಟೈಮಲ್ಲಿ ಇಲ್ಲ ಈ ತರ ಮೀಡಿಯಾ ಇರ್ಲಿಲ್ಲ ಆಯ್ತಾ.
ಹ್ಮ್ ಹ್ಮ್
ಈ ತರ ಮೀಡಿಯಾ ಇದ್ರೆ ಅವತ್ತು ನಾನು ದೊಡ್ಡ ಇದಾಗ್ತಾ ಇದೆ.
ಹ್ಮ್
ಇವತ್ತು ನನಗೆ ಶ್ರೀನಿವಾಸ ಸರ್ ಹೇಳ್ತಾ ಇದ್ರಲ್ಲ, ಅಭಿಮಾನ ಯಾವುದು, ಅಂಧಾಭಿಮಾನ ಯಾವುದು, ಅತಿರೇಕ ಯಾವುದು ಅಂತ ಅವ್ರ ಹತ್ರ ಒಂದಷ್ಟು ತಿಳ್ಕೊಂಡಿದೀವಿ.
ಹ್ಮ್
ಅವ್ರ ಜೊತೆ ಬಂದ್ಮೇಲೆ ಒಂದು ಹೋರಾಟಕ್ಕೆ ಒಂದಷ್ಟು ತಿಳಿದ್ಮೇಲೆ ಯಾವ್ದನ್ನ ಅಭಿಮಾನ ತಗೋಬೇಕು, ಯಾವ್ದನ್ನ ಅಂಧಾಭಿಮಾನ ಬಿಡ್ಬೇಕು ಅನ್ನೋದನ್ನ ಕಲ್ತಿದೀವಿ.
ಹ್ಮ್
ಇವತ್ತೆಲ್ಲ ನಾವೆಲ್ಲ ಚೆನ್ನಾಗಿದ್ರೆ, ನಮ್ ಸಮಾಜ ಚೆನ್ನಾಗಿದ್ರೆ, ಎಲ್ಲಾ ಅಭಿಮಾನಿ ಎಲ್ಲಾ ನಟರು ಎಲ್ಲಾರನ್ನೂ ಎತ್ತು ಮೆರೆಸ್ತೀವಿ.
ಹ್ಮ್ ಹ್ಮ್ ಹಿಂಗಿರ್ಬೇಕು ಅಭಿಮಾನ ಅಂದ್ರೆ ಅಲ್ವಾ?
ಅದನ್ನೆಲ್ಲರೂ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಮೇಡಮ್ ತಪ್ಪು ಮೇಡಮ್, ತಪ್ಪು ಮಾಡಿದಾಗ ತಪ್ಪು ಮಾಡಿದೀವಿ ಆಯ್ತಾ, ನೀವು ತಪ್ಪು ಮಾಡಿದ್ದೀರಾ, ಇದು ಶಿಕ್ಷೆ ಏನಿದೆ ಶಿಕ್ಷೆ ಅನುಭವಿಸಿ.
ಮನ್ಸಲ್ಲಿರ್ಬೇಕು. ಹ್ಮ್
ತಪ್ಪು ಮಾಡಿಲ್ವಾ ಬನ್ನಿ, ಇದೇ ಆರಾಕ್ ನಾವು ಕರ್ಕೊಂತೀವಿ.
ಹ್ಮ್.
ದರ್ಶನ್ ಅವರ ಫ್ಯಾನು ಅಂತ ಅಂದ್ರೆ ಅದಕ್ಕೊಂದು ತಾಕತ್ತಿದೆ. ಯಾಕಂದ್ರೆ ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿರತಕ್ಕಂಥ ದರ್ಶನ್ ಅವರು ಅವ್ರದೊಂದು ಫೋಟೋ ಹಾಕೊಂಡು ಒಂದು ಕಾಮೆಂಟ್ ಮಾಡಿದ್ರೆ ಡೈರೆಕ್ಟ್ ಅದು ನಿಮ್ಗೆ ಇಂಪ್ಯಾಕ್ಟ್ ಆಗಲ್ಲ.
ಡಿ ಬಾಸ್, ನೀವು ಕೊಡ್ತಕ್ಕಂತ ಟ್ರೇಡ್ ಮಾರ್ಕ್ ಇದೆಯಲ್ಲ, ನಿಮ್ದು ಟ್ರೇಡ್ ಮಾರ್ಕು ಡಿ ಬಾಸ್, ಅವ್ರಿಗೆ ಹೋಗತ್ತದು.
ಸಂಸ್ಕಾರ, ಸಭ್ಯತೆ, ಇದೊಂದು ವಿಚಾರವನ್ನ ದಯವಿಟ್ಟು ಎಲ್ಲಾ ಅಭಿಮಾನಿಗಳು, ನಾನು ಅವ್ರ ಪರನೂ ಮಾತಾಡ್ತಾ ಇಲ್ಲ, ವಿರೋಧನೂ ಮಾತಾಡ್ತಾ ಇಲ್ಲ. ಸಂಸ್ಕಾರ, ಸಭ್ಯತೆ, ಈಗ ಅವ್ರೇನೋ ಒಂದು ಮಾಡ್ತಾ ಇದ್ದಾರೆ, ನನ್ಗೆ ಇನ್ಸ್ಪಿರೇಷನ್ ಆಗಿದ್ದಾರೆ ಅಂದ್ರೆ ಒಂದು ವಿಚಾರದಲ್ಲಿ ಮಾತ್ರ ಇನ್ಸ್ಪಿರೇಷನ್ ಆಗಿರ್ಬಾರ್ದು. ಅವ್ರು ನಾವು ಫಾಲೋ ಮಾಡ್ತಾ ಇದೀವಿ ಅಂದ್ರೆ ಹಲವಾರು ವಿಚಾರಗಳು.
ಅವ್ರ ಅಭಿಮಾನಿಗಳು, ಇವ್ರ ಅಭಿಮಾನಿಗಳು, ಅವ್ರ ಬಗ್ಗೆ ಇವ್ರ ಬಗ್ಗೆ ದಯವಿಟ್ಟು ಬಿಟ್ಬಿಡಿ. ಕನ್ನಡ ಯಾವುದೇ ಸಿನಿಮಾ ಆಗ್ಲಿ, ಕನ್ನಡ ಸಿನಿಮಾ ಈಗ ಪರಭಾಷೆ ಪಿಕ್ಚರು ಅಷ್ಟೊಂದು ಓಡ್ತಾ ಇದೆ, ಕನ್ನಡ ತುಂಬಾ ಕಡಿಮೆ. ಅಂಥದ್ರಲ್ಲಿ ನಾವು ಅದಕ್ಕೆ ಹೋರಾಟ ಮಾಡ್ಬೇಕು ಹೊರತು ಅವ್ರ ಬಾಸು ಇವ್ರ ಬಾಸು ಎಲ್ಲಾರು ಬಾಸ್ಗಳೇ. ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರು ಕನ್ನಡಿಗದವರು ಬಾಸ್ಗಳೇ. ಅವ್ರ ಬಗ್ಗೆ ನಮ್ಮ ಅಭಿಮಾನ ಇರ್ಬೇಕು.
ಸರ್, ದರ್ಶನ್ ಅವ್ರನ್ನ ಯಾವ ವಿಚಾರಕ್ಕೆ ಮೆಚ್ಕೊಳ್ಬೇಕು ಗೊತ್ತಾ? ಬಹಳ ಜನ ನಟರು ಒಂದೆರಡು ಪಿಕ್ಚರ್ ಹಿಟ್ ಆದ ತಕ್ಷಣ ಬೇರೆ ಭಾಷೆಗಳಿಗೆ ಜಂಪ್ ಆದ್ರು ಸರ್. ದರ್ಶನ್ ಅವ್ರು ಹೋಗ್ಲಿಲ್ಲ, ಮೆಚ್ಚೋಣ, ನಾವು ಪ್ರಸಾರ ಮಾಡಿದೀವಿ ಇದನ್ನ, ಹೇಳ್ತಿರೋದು ಕರೆಕ್ಟ್ ಇದೆ ಅವರು.
ನನ್ನಿಂದ ನನ್ನ ಹೀರೋಗೆ ಒಳ್ಳೇದಾಗ್ದಿದ್ರು ಪರವಾಗಿಲ್ಲ, ಕೆಟ್ಟದ್ದಂತೂ ನನ್ನಿಂದ ಆಗ್ಬಾರ್ದು ಅಂತಾನೆ ನಾನು ಅಂದ್ಕೊಳ್ಳೋದು. ಆ ಒಂದು ನಿರ್ಧಾರ ಈ ಒಂದು ಕಾರ್ಯಕ್ರಮದ ಆಶಯವಾಗಬೇಕಾಗಿತ್ತು. ಅದೇ ಹಿನ್ನೆಲೆಯಲ್ಲಿ ನಾವು ಚರ್ಚೆ ಮಾಡಬೇಕಿತ್ತು. ನೀವು ಯೋಚನೆ ಮಾಡಿ, ನಮ್ಮ ಹೀರೋ ನಮ್ಮಿಂದ ಯಾಕೆ ಮಾತು ಕೇಳಬೇಕು? ನಾವು ನಿನ್ನದಷ್ಟು ಬದಲಾಗ್ಬಿಡೋಣ. ಅವ್ರು ಹೇಳಿದಾಗೆ ಇಡೀ ರಾಜ್ಯವ್ಯಾಪಿ ಒಂದು ಆಂದೋಲನ ಕರೆ ಕೊಡೋಣ,
ಅಲ್ಲಿಗೆ ಸರ್, ಅಲ್ಲಿಗೆ ಇವರೆಲ್ಲರ ನೆಚ್ಚಿನ ನಟನ ಚಿತ್ರದ ಹೆಸರೇ ಕ್ರಾಂತಿ ಸರ್. ಕ್ರಾಂತಿ ಇಲ್ಲಿಂದಾನೇ ಪ್ರಾರಂಭ ಆಗ್ಲಿ, Mahabharata ದ ವೇದಿಕೆಯಿಂದಲೇ ಪ್ರಾರಂಭ ಆಗ್ಲಿ ಸರ್.
ನಿಜವಾಗ್ಲೂ ಕ್ರಾಂತಿ ಆಗ್ಬಿಡುತ್ತೆ. ಅವರು.
ದರ್ಶನ್ ಹೆಸರಿಟ್ಕೊಂಡು ಕೆಟ್ಟ ಕೆಲಸ ಮಾಡ್ತಿರೋ, ಕೆಟ್ಟ ಕಾಮೆಂಟ್ ಮಾಡ್ತಿರೋರಿಗೆ ದರ್ಶನ್ ಅಪ್ಪಟ ಅಭಿಮಾನಿಗಳಾಗಿ ನಮ್ ಕ್ಯಾಮ್ರಾ ಮೂಲಕ, ನಮ್ ಟಿವಿ ಮೂಲಕ ನೀವೇ ಸಂದೇಶ ಕೊಡಿ. ನಾನು ಇಲ್ಲಿಗೆ ನಿಲ್ಸಿ ಅಂತ ಹೇಳ್ತಿಲ್ಲ. ಇಲ್ಲಿಂದ ದರ್ಶನ್ ಅವರ ಅಪ್ಪಟ ಅಭಿಮಾನಿಗಳು ಪ್ರತಿಯೊಬ್ಬರು ಕೂಡ ಹಿಂಗೆ ಕೆಟ್ಟ ಕಾಮೆಂಟ್ ಮಾಡ್ತಿರೋರ್ಗೆ ಪಾಠ ಕಲ್ಸೋ ಪ್ರಯತ್ನ, ಹೆಂಗ್ ಹೇಳಿ, ಪಾಠ ಕಲ್ಸೋ ಪ್ರಯತ್ನ ಮತ್ತೆ ಹೊಡಿಬಡಿಯಲ್ಲ. ಅವ್ರಿಗೆ ಹೇಳಿ ದರ್ಶನ್ ಅಭಿಮಾನಿ ಆದ್ರೆ ಕೋರ್ಟ್ನಿಂದ ತೀರ್ಪು ಬರೋವರೆಗೂ ತಾಳ್ಮೆಯಿಂದ ಇರ್ಬೇಕು ಅಂತ ಕಲಿಸೋ ಪಾಠ ಆಗ್ಬೇಕು. ಹೆಣ್ಮಕ್ಳನ್ನ ಗೌರವಿಸಿ ಅಂತ ಹೇಳೋದನ್ನ ಕಲಿಬೇಕು. ಅದಕ್ಕೆ ಕ್ರಾಂತಿ ಇಲ್ಲಿಂದ ಪ್ರಾರಂಭ ಆಗ್ಲಿ. ದರ್ಶನ್ ಅವರ ಫೇಕ್ ಫ್ಯಾನ್ಗಳಿಗೆ ಮೆಸೇಜ್.
ಮೇಡಮ್, ನಾನು ಇದ್ರಿಂದ ಹೇಳೋದೇನಂದ್ರೆ, ಇವಾಗ ನಾವೆಲ್ಲ ಬಂದು ಇನ್ಸ್ಟಾ ಇಂದ ಬಂದಿರೋರು, ಅವ್ರವ್ರ ಅವ್ರವ್ರ ಇದ್ರಲ್ಲಿ ಇದ್ದಾರೆ, ಅವ್ರವ್ರ ಪೇಜ್ ಅಂತ ಇರುತ್ತೆ, ಅವ್ರವ್ರ ಸಂಘ ಅಂತ ಇರುತ್ತೆ. ಯಾರು ಡಿ ಬಾಸ್ ಫ್ಯಾನ್ಸು, ಯಾರು ಡಿ ಬಾಸ್ ಸಂಘಗಳಿದೆಯೋ ಅವರು ಒಂದು ವಿಡಿಯೋ ಆಗ್ಲಿ ಅವ್ರ ಪ್ರೊಫೈಲ್ ಅಲ್ಲಿ ಕೆಟ್ಟ ಅಭಿಮಾನಿಗಳ ಹತ್ರ ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ದರ್ಶನ್ ಅವರ ನಿಜವಾದ ಅಭಿಮಾನಿಗಳಿಗೂ ಕೂಡ ಪೊಲೀಸ್ ಸ್ಟೇಷನ್ ಬಾಗ್ಲು ಓಪನ್ ಇದೆ.
ಹೌದು ಮೇಡಮ್.
ನಿಮ್ಮ ನಟನ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಿರುವವರ ವಿರುದ್ಧ ನೀವು ಕಂಪ್ಲೇಂಟ್ ಕೊಡೋ ಆಂದೋಲನ ಅದನ್ನು ಶುರು ಮಾಡಿ. ಒಂದ್ ಕಡೆ ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಪೋಸ್ಟು, ಮತ್ತೊಂದ್ ಕಡೆ ನಿಮ್ಮ ಅಭಿಮಾನಿ ಸಂಘಗಳಿಂದ ಇಂಥ ಕೆಟ್ಟ ಅಭಿಮಾನಿಗಳ ವಿರುದ್ಧ ಕಾನೂನು ಕ್ರಮ.
ಮೇಡಮ್, ಇವಾಗ ಸ್ಟಾರ್ಟಿಂಗ್ ಇದ್ ಮಾಡ್ತೀವಿ, ಇದಕ್ಕೆ ಯಾರು ಬರ್ಲಿಲ್ಲ ಅಂದ್ರೆ ನಾವು ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ.
ನೀವು ಸರ್
ಹಾ, ಸೇಮ್ ಮೇಡಮ್, ನಾವು ಅಷ್ಟೇ ಒಂದು ವಿಡಿಯೋ ಬಿಡ್ತೀವಿ. ಯಾರ್ಯಾರು ಬೇಡ ಕಮೆಂಟ್ ಮಾಡ್ತಾರೆ ಹುಡುಗಿರಿಗೆಲ್ಲ, ಅವ್ರ ಪರ ನಾವು ಒಂದು ವಿಡಿಯೋ ಬಿಡ್ತೀವಿ, ಓಕೆನಾ? ಅದಾಗೇನಾದ್ರೂ ಸ್ಟಾಪ್ ಆಗಿಲ್ಲ ಅಂತಂದ್ರೆ ನಾವು ಕೂಡ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ.
ರೈಟ್ ಬೇಕಾಗಿದ್ದೆಷ್ಟೇ, ಇವತ್ತಿನ Mahabharata ಕಾರ್ಯಕ್ರಮ ನಾನು ಶುರುವಲ್ಲೇ ಹೇಳ್ದ ಹಾಗೆ ಯಾರದೋ ತಪ್ಪು ಯಾರದೋ ಸರಿ ಅನ್ನೋ ವಾದ ವಿತಂಡವಾದದ್ದಲ್ಲ.
ಕಂಪ್ಲೇಂಟ್ ಕೊಡ್ತೀವಿ.
ಬದಲಾಗಿ ಈ ಕನ್ನಡ ನಾಡಿನಲ್ಲಿ, ಈ ಕನ್ನಡದ ನೆಲದಲ್ಲಿ ಅಭಿಮಾನ ಅನ್ನೋ ವಿಚಾರಕ್ಕೇನೆ ಒಂದು ಅತ್ಯುನ್ನತವಾದ ಗೌರವ ಹಾಗೆ ಸ್ಥಾನ ಇದೆ. ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಆಗ್ಬೇಕಪ್ಪ ದರ್ಶನ್ ಅವರ ಅಭಿಮಾನಿಗಳು. ನಾನು ಆಗ್ಲೇ ಹೇಳ್ದಾಗೆ ಕಲ್ಟ್ ಫ್ಯಾನ್ ಬೇಸ್ ಇರೋರು ನಟರು ಬಹಳ ಕಡಿಮೆ. ಆ ಕಲ್ಟ್ ಫ್ಯಾನ್ ಬೇಸ್ ನ ಒಳ್ಳೇದಕ್ಕೆ ಉಪಯೋಗ ಮಾಡ್ಕೊಳ್ಳೋಣ. ದರ್ಶನ್ ಅವರು ಕೆಟ್ಟ ಸಮಯದಲ್ಲಿದ್ದಾರೆ, ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾರೆ. ಅವ್ರು ಆಚೆ ಬರ್ಲಿಕ್ಕೆ ಏನ್ ಮಾಡ್ಬೇಕು, ಅವ್ರ ಆಚೆ ಬರೋವರೆಗೂ ಅವರ ಈ ಫ್ಯಾನ್ ಬೇಸ್ ಅನ್ನ ಯಾವ ರೀತಿ ಕಾಪಾಡ್ಕೊಳ್ಬೇಕು, ಇದ್ರ ಕಡೆ ಗಮನ ವಹಿಸುವ ಒಂದು ಪುಟ್ಟ ಪ್ರಯತ್ನವನ್ನ ನಾವು ಮಾಡಿದೀವಿ. ಇವತ್ತಿನ Mahabharata ಕಾರ್ಯಕ್ರಮದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಪ್ರಾಮಿಸ್ ಮಾಡಿದ್ದಾರೆ. ಯಾರಿಗೆಲ್ಲ ಕನ್ಫ್ಯೂಷನ್ ಇದೆ, ಒರಿಜಿನಲ್ ಅಭಿಮಾನಿಗಳು ಯಾರು, ಯಾರು ಫೇಕ್ ಅಭಿಮಾನಿಗಳು, ಅದನ್ನ ಕಂಡು ಹಿಡಿದು ಫೇಕ್ ಅಭಿಮಾನಿಗಳಿಗೆ ಶಿಕ್ಷೆ ಕೊಡಿಸೋ ಪ್ರಯತ್ನವನ್ನ ನಾವು ಕೂಡ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಅವ್ರ ಮಾತ್ ಮೇಲೆ ವಿಶ್ವಾಸ ಇಡ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.